ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಸೊ ನಾನು ನಿಮಗೆ ಇವತ್ತೊಂದು ಭಾಳ ಖತರ್ನಾಕ್ ಇರುವಂಥ ಒಂದು ವಿಡಿಯೋ ತೊಗೊಂಬಂದೀನಿ. ಸೊ ಇದ್ರೊಳಗೆ ಏನೈತೆ ಅಂತಂದ್ರೆ, ಒಂದು ಆ್ಯಪನ್ನು ಆ್ಯಪಿಂದ ನೀವು ಒಂದು ಜಸ್ಟ್ ಒಂದು ಕ್ಲಿಕ್ ಒಳಗೆ ಯಾವ ಥರ ನೀವು ಫೋಟೋನ ಎಡಿಟ್ ಮಾಡ್ಬೋದು ಮತ್ತು ಫೋಟೋನ ಫೋರ್ ಫೋರ್ ಕೆಗೆ ಕನ್ವರ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದರಲ್ಲಿ ಯಾವ ಥರ ಖತರ್ನಾಕ್ ಆ್ಯಪ್ ಐತೆ ಅಂತಂದ್ರೆ, ಸೊ ನೀವು ಜಸ್ಟ್ ಇದಕ್ಕೇನೋ ಚಾಟ್ ಜಿ ಪಿ ಟಿ ಥರ ಪ್ರಾಂಪ್ಟ್ ಆಗಬೇಕಿಲ್ಲ, ಅಥವಾ ಏನೋ ಇದಕ್ಕೆ ಇಂಗ್ಲೀಷಲ್ಲಿ ಟೈಪ್ ಮಾಡಬೇಕಂತಿಲ್ಲ, ಮತ್ತು ಬೇರೆ ಬೇರೆ ಎಡಿಟ್ ಮಾಡಬೇಕು ಅಂತ ಏನಿಲ್ಲ. ಮತ್ತು ಅಥವಾ ಈಗ ನೀವು ಫೋಟೋಶಾಪಲ್ಲಿ ಒಂದು ಎಡಿಟ್ ಮಾಡ್ತಿರಲ್ಲ ಗ್ರೇ ಕಲರ್ ಗ್ರೇಡಿಂಗ್, ಸೊ ಅಥವಾ ಬೇರೆ ಏನೋ ಫೋರ್ ಫಿಫ್ ಫೋರ್ ಕೆಗೆ ಎಡಿಟ್ ಮಾಡ್ತಿರಲ್ಲ, ಆ ಥರದ್ದು ಏನೂ ಟೆನ್ಷನ್ ಬೇಡ. ಸೊ ನಾನು ನಿಮಗೆ ಇವತ್ತು ಹೇಳ್ತಾರಂಥ ಆ್ಯಪ್ ಯಾವುದು ಅಂತಂತಂದ್ರೆ, ಸೊ ನಿಮಗೆ ಒಂದು ಫೋಟೋನ ಅದು ಯಾವುದಾದ್ರಲ್ಲಿ ಬ್ಲರ್ ಆಗಿರಲಿ, ಅಥವಾ ಏನಾದರೂ ಈಗ ಹಳೆ ಫೋಟೋ ಆಗಿರಲಿ, ಅಥವಾ ಮತ್ತು ಒಂದು ಈಗ ಒಂದು ಓಲ್ಡ್ ಫೋಟೋ ಇರುತ್ತೆ, ಅದು ಸ್ವಲ್ಪ ಕ್ಲಾರಿಟಿ ಇರೋಂಗಿಲ್ಲ ಮತ್ತು ಬ್ಲರ್ ಬಂದಿರುತ್ತೆ. ಸೊ ಅಂಥ ಫೋಟೋಗಳನ್ನ ಫೋರ್ ಕೆ ಒಳಗೆ ಎಡಿಟ್ ಮಾಡಿ ಕೊಡುತ್ತೆ. ಜಸ್ಟ್ ಒಂದು ಕ್ಲಿಕ್ ಒಳಗೆ ಫೋರ್ ಕೆ ಒಳಗೆ ಕನ್ವರ್ಟ್ ಮಾಡಿ ಕೊಡುತ್ತೆ ನಿಮ್ಗೆ ಆ ಫೋಟೋನ. ಸೊ ಅದು ಯಾವ ಆ್ಯಪು ಹೇಗೆ ಯೂಸ್ ಮಾಡಬೇಕು, ಆಮೇಲೆ ಅದು ಏನೇನೆಲ್ಲ ಅದ್ರಲ್ಲಿ ಫೀಚರ್ಸ್ ಇರುತ್ತೆ ಅದನ್ನೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನನ್ನ ಚಾನಲ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ಗಳು ಬರುತ್ತೆ. ಮತ್ತು ಯಾರ್ಯಾರು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರಿ, ಸೊ ದಯವಿಟ್ಟು ಪೂರ್ತಿಯಾಗಿ ನೋಡಿರಿ. ಅರ್ಧ ನೋಡಿದ್ರೆ ಯಾವ ಆ್ಯಪು ಮತ್ತು ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಮುಂದೆ ಆ ವಿಡಿಯೋ ಯಾವುದು, ಅದು ಆ್ಯಪ್ ಯಾವುದು, ಅದ್ರ ಬಗ್ಗೆ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀನಿ. ಓಕೆ
ಓಕೆ ಸೊ ಇವಾಗ ಆ ಆ್ಯಪ್ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ತೇನೆ ನಿಮಗೆ. ಸೊ ನೋಡಿ, ಆ ಆ್ಯಪ್ ಓಪನ್ ಮಾಡಿದಾದಮೇಲೆ ಈ ಥರ ಬರುತ್ತೆ, ರೆಮಿನಿ ಅಂತೇಳಿ ಬರುತ್ತೆ. ಅದಾದಮೇಲೆ ನಿಮಗೆ ಫೋಟೋಸ್ ಮತ್ತು ವೀಡಿಯೋಸನ್ನು ಎಡಿಟ್ ಮಾಡಲಿಕ್ಕೆ ಆಪ್ಷನ್ಸ್ಗಳಿರುತ್ತೆ. ಫೋಟೋಸ್ ಮತ್ತು ವೀಡಿಯೋಸನ್ನು ಎಡಿಟ್ ಮಾಡ್ಬೋದು ನೀವು, ಅಂದರೆ ಫೋರ್ ಕೆಗೆ ಕನ್ವರ್ಟ್ ಮಾಡ್ಬೋದು. ಸೊ ಅದಕ್ಕೆ ನಿಮಗೆ ಅಲ್ಲಿ ವೀಡಿಯೋಸ್ ಮತ್ತು ಫೋಟೋಸ್ ಅಂತ ಇರುತ್ತೆ. ನೀವು ವೀಡಿಯೋಸ್ ಎಡಿಟ್ ಮಾಡಬೇಕಂದ್ರೆ ನಿಮಗೆ ಯಾವುದಾದ್ರೂ ಒಂದು ವೀಡಿಯೋ ಸೆಲೆಕ್ಟ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಮತ್ತು ನೀವು ಅದನ್ನ ಕನ್ವರ್ಟ್ ಮಾಡ್ಬೋದು. ಆದರೆ ನಿಮಗೆ ಇದು ಪ್ರೋ ವರ್ಷನಿಗೆ ಬರುತ್ತೆ. ಸೊ ಪ್ರೋ ವರ್ಷನ್ ನಿಮಗೆ ಫ್ರೀ ಆಗಬೇಕು ಅಂತಂದರೆ ಫೋಟೋಸ್ ಮಾತ್ರ ನೀವು ಎಡಿಟ್ ಮಾಡ್ಬೋದು. ಫೋಟೋಸ್ ಎಡಿಟ್ ಮಾಡಲಿಕ್ಕೆ ಯಾವುದಾದ್ರೂ ಒಂದು ಫೋಟೋ ಸೆಲೆಕ್ಟ್ ಮಾಡಿಕೊಂಡು, ಸೊ ನಾನೀಗ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊತೀನಿ ನೋಡಿ. ಈ ಫೋಟೋ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಸೊ ನಿಮಗೆ ಎನ್ಹಾನ್ಸ್ ಅಂತ ಬರುತ್ತೆ. ನಿಮಗಲ್ಲಿ ಆ ಎನ್ಹಾನ್ಸ್ ಅಂತ ಕೊಟ್ಟಾದಮೇಲೆ ನಿಮಗೆ ಒಂದು ಆ್ಯಡ್ ಶೋ ಆಗುತ್ತೆ. ಆ್ಯಡ್ ಶೋ ಆದ ನಂತರ ನಿಮಗೆ ಫೋಟೋ ಕನ್ವರ್ಟ್ ಆಗಿ ಸಿಗುತ್ತೆ ಫೋರ್ ಕೆಗೆ. ಸೊ ನೀವು ನೋಡ್ಬೋದು ನನ್ನ ಫೋಟೋ ಕನ್ವರ್ಟ್ ಆಗಿದೆ. ಸೊ ಅದಾದಮೇಲೆ ನಾನು ಮತ್ತೆ ಇನ್ನೊಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಅದರಲ್ಲಿ ನಿಮಗೆ ಫೋಟೋ ಬೇರೆ ಬೇರೆ ಫೋಟೋಗಳನ್ನ ನೀವು ಎಡಿಟ್ ಮಾಡ್ಕೋಬೋದು. ಸೊ ನಿಮಗೆ ಯಾವ ಥರ ಬೇಕು ಅಂತಂದರೆ ಆ ಥರನ ನಿಮಗೆ ಕನ್ವರ್ಟ್ ಮಾಡಿ ಫೋ ಫೋರ್ ಕೆಗೆ ಕನ್ವರ್ಟ್ ಮಾಡಿ ಕೊಡುತ್ತೆ ಆ ಫೋಟೋ. ಸೊ ಭಾಳ ಈಸಿಯಾಗಿದೆ ಫ್ರೆಂಡ್ಸ್. ಸೊ ನೀವು ಇದನ್ನ ನೋಡ್ಬೋದು. ಸೊ ಬೇರೆ ಬೇರೆ ಫೋಟೋಗಳನ್ನ ನಾನು ಎಡಿಟ್ ಮಾಡ್ತೇನೆ. ಸೊ ನಮಗೆ ಬೇಕು, ನನಗೆ ಏನಾದರೂ ಯಾವುದಾದ್ರೂ ಫೋಟೋಗಳು ಮತ್ತೆ ಎಡಿಟ್ ಬೇಕಂತಂದ್ರೆ ನಾನು ಫೋಟೋ ಈ ಥರ ಫೋರ್ ಕೆ ಕನ್ವರ್ಟ್ ಮಾಡ್ಕೊಂಡಿರ್ತೇನೆ. ನಿಮಗೂ ಬೇಕಾತಂತಂದರೆ ನೀವು ಇದೇ ಥರನೇ ಫೋರ್ ಕೆ ಕನ್ವರ್ಟ್ ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ ಆವಾಗಲೇ, ಏನು ಪ್ರಾಂಪ್ಟ್ ಆಗಬೇಕಿಲ್ಲ, ಅಥವಾ ಏನು ಎಡಿಟ್ ಮಾಡಬೇಕಂತ ಇಲ್ಲ, ಅಥವಾ ಫೋಟೋಶಾಪ್ ಥರ ಯಾವುದೇ ಥರ ಏನೋ ಎಫೆಕ್ಟನ್ನು ಹಾಕಬೇಕು ಅಂತ ಇಲ್ಲ, ಅಥವಾ ಫಿಲ್ಟರ್ ಹಾಕಬೇಕು ಅಂತ ಇಲ್ಲ.
ಜಸ್ಟ್ ಒನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಎಡಿಟ್ ಮಾಡಿ ಕೊಡುತ್ತೆ, ಅಂದರೆ ಫೋರ್ ಕೆಗೆ ಕನ್ವರ್ಟ್ ಮಾಡಿ ಕೊಡುತ್ತೆ. ಸೊ ಇಲ್ಲಿ ನಾನು ಇನ್ನೊಂದು ಫೋಟೋ ಹಾಕ್ತೇನೆ. ಸೊ ಇನ್ನೊಂದು ಫೋಟೋ ಹಾಕಿ ನಿಮಗೆ ಹೇಗೆ ಇದು ಮಾಡಬೇಕು ಅಂತ ತೋರಿಸ್ತೇನೆ, ಕ್ಲಿಕ್ ಮಾಡಬೇಕು ಅಂತ ತೋರಿಸ್ತೇನೆ. ಸೊ ನೋಡಿ, ನಾವು ಒಂದು ಫೋಟೋ ಈಗ ಲಾಸ್ಟ್ ಒಂದು ಎಡಿಟ್ ಹಾಕ್ತೇನೆ. ಸೊ ಅಲ್ಲಿ ಫೋಟೋ ಹಾಕಿದಾದಮೇಲೆ ಎನ್ಹಾನ್ಸ್ ಅಂತ ಇರುತ್ತೆ, ಎನ್ಹಾನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಆ ಫೋಟೋ ಎಡಿಟಾಗಿ ಶೋ ಆಗುತ್ತೆ. ಸೊ ಇದನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ಅದು ಯಾವುದು ಆ್ಯಪ್ ಅಂತೇಳಿ ತಿಳಿಸ್ಕೊಡ್ತೇನೆ. ನಿಮಗೆ ಪ್ಲೇಸ್ಟೋರಲ್ಲಿ ಈ ಆ್ಯಪ್ ಸಿಗುತ್ತೆ. ನಿಮಗೆ ಪ್ಲೇಸ್ಟೋರಲ್ಲಿ ರೆಮಿನಿ ಅಂತೇಳಿ ನೀವು ಸರ್ಚ್ ಮಾಡಬೇಕು. R E M I N I Remini ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ಆ್ಯಪ್ ಸಿಗುತ್ತೆ ಸಿಗುತ್ತೆ. ಸೊ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಂಡು ನೀವು ಈ ಆ್ಯಪನ್ನು ಫ್ರೀಯಾಗಿ ಯೂಸ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಆ್ಯಪ್ ಹೇಗಿದೆ ಅಂತೇಳಿ. ಸೊ ಭಾಳ ಯೂಸ್ಫುಲ್ ಆಗಿದೆ ಆ್ಯಪ್. ಸೊ ಇದರಲ್ಲಿ ಜಾಸ್ತಿ ಕಷ್ಟಪಡಬೇಕು ಅಂತಲೇ ಇಲ್ಲ, ನಿಮಗೆ ಭಾಳ ಈಸಿಯಾಗಿ ಎಡಿಟ್ ಮಾಡಿಕೊಟ್ಬಿಡುತ್ತೆ ಫೋರ್ ಕೆ ಒಳಗೆ. ಸೊ ಅದನ್ನ ಕನ್ವರ್ಟ್ ಮಾಡಿ ಕೊಡುತ್ತೆ. ಸೊ ನೀವು ಯಾರು ಎಲ್ಲ ಯೂಸ್ ಮಾಡಿಲ್ಲ, ಪ್ಲೇಸ್ಟೋರಲ್ಲಿ ಹೋಗ್ರಿ, ಅಲ್ಲಿ ಆ್ಯಪಲ್ಲಿ ರೆಮಿನಿ ಅಂತ ಸರ್ಚ್ ಮಾಡಿರಿ, ನಿಮ್ಗೆ ಆ ಆ್ಯಪ್ ಸಿಗುತ್ತೆ. ಸೊ ಇಲ್ಲ ಅಂತಂದರೆ ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ. ಸೊ ಅಲ್ಲಿ ಹೋಗಿ ಕೂಡ ನೀವು ಅದನ್ನ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಡ್ರಿ, ಯೂಸ್ ಮಾಡಿರಿ. ಆಮೇಲೆ ಆ್ಯಪ್ ಹೆಂಗಿದೆ ಅಂತೇಳಿ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಆಮೇಲೆ ನಾನು ಆಗಲೇ ಹೇಳಿದಾಗೆ ನನ್ನ ಚಾನಲ್ ಏನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ರಿ, ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನಾನು ಬೆಲ್ ಐಕನ್ ಕೂಡ ಒತ್ತಿರಿ. ಮತ್ತು ಇನ್ನು ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿರಿ. ಓಕೆ, ನಿಮಗೆ ವಿಡಿಯೋ ಯೂಸ್ಫುಲ್ ಅನಿಸ್ತು ಅಥವಾ ನಾನು ಹೇಳೋ ಮಾಹಿತಿ ಯೂಸ್ಫುಲ್ ಅನಿಸ್ತು ಅಂತಂದ್ರೆ ನನಗೆ ಜಸ್ಟ್ ಒಂದು ಕಮೆಂಟ್ ಮಾಡಿರಿ, ನನಗೆ ಅದೊಂದು ಸಪೋರ್ಟ್ ಸಿಕ್ಕಂಗಾಗತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೇರೆಯವ್ರಿಗೂ ಈ ಮಾಹಿತಿನ ಶೇರ್ ಮಾಡಿರಿ. ಧನ್ಯವಾದಗಳು.